ಮಲ್ತೆ ಆಂಡ ಈ ತುಳುನಾಡಿನ ಮನ್ನಡು ಅವೇ ತೊಯಿಲ್ಲಗ ಬೊಗ್ಗಿನಾಳು ಈ ಮಂತ್ರದೇವತೆ. ಕಪ್ಪು ವರ್ಣದ ಪುಚ್ಚೆ ಅದು ಅವೇತ ಕುರುಬಾಕಿಲಿಗೆ ಬೊಗ್ಗುದು ಏತಿಲ್ಲದ ಬಿಸಲ.
ಫಲಿತರಾಜದೆ ಮಂತ್ರ ದೇವತೆ. ಫಲಿತರಾಜದೆ ಮಂತ್ರ ದೇವತೆ.
ಕೈಲಾಸಾಧಿಪತಿ ಈಶ್ವರ ದೇವರನ ಅಂಶ ಪಾರ್ವತಿ ಅಪ್ಪನ ಬಡದಿ ಆಯನಂಚಿನ ಯಾನೇ ಆ ಅಂಶದ ಉದಿತು ಬತ್ತಿನಂಚಿನ ಯಾನೇ ಮಂತ್ರದೇವತೆ ದರಿದ್ರ ಧರ್ಮ ರಕ್ಷಣೆ ಮಾತ್ರ ಓಡಾದು ಜತ್ತು ಬತ್ತಿನಂಚಿನ ಕಾರ್ಮಿಕದ ದೈವ ಯಾನು. ಈ ಪೊರ್ತುಗಾನಗ ಒಂಜಿ ಊರನ್ನು ತೂತೆ ದಾದ ಮಲ್ಪುನ ಮಲ್ಲೆ ಆ ಊರುಗು ಪೊಕ್ಕಡೋಣ ದಾದಾತ್ರ ಮುಲ್ಪ
ತೆರಳುದ ಈಗಲೇ ಈಗಲೇ ತೆರಳುದ ನೀಕಲ ದಿಪ್ಪಣ್ಣನೇ ಧೈರ್ಯವ ನೀಡುತ್ತಾನೆ. ಪರಿಪರಿಯಿಂದಲಿ ಕಾರ್ಣಿಕವನ್ನೇ ದೊರೆಯಲು ಬೇಕೀಗ.
ಏರು ಧರ್ಮಡು ನಡಪೇರ ಅಕ್ಲೆಗೆ ಧರ್ಮ ಎಂಚಿನ ಮನ್ಪುನ ತೋಜದು ಕೊರಿಯೆ ಇಮ್ಮುನು ಕೊರಂದು ಬತ್ತೆ. ಏರ ಧರ್ಮಡು ಮೇರೆ ಪೇರ ಅಕ್ಲೆಗೆ ಧರ್ಮದ ಸಾಧಿನ ಬತ್ತು ಲೆಕ್ಕ ಮಲ್ತೆ. ಆಂಡ ಈ ತುಳುನಾಡಿನ ಮನ್ನಡು ಅವೇ ಇಲ್ಲಗ ಪೊಗ್ಗಿನಾಳು ಈ ಮಂತ್ರದೇವತೆ ಕಪ್ಪು ವರ್ಣದ ಪುಚ್ಚೆ ಅದು ಅವೇತೋ ಕುರುಬಾಕಿಲಿಗೆ ಬೊಗ್ಗುದು ಏತಿಲ್ಲದ ಬಿಸಲ ಕಜಿಪುಡುದಿತ್ತೆಂದು ಎಂಕೆ ತೆರಿಯಂದು ಎಂಕೆ ತೆರಿಯಂದು. ಆಂಡ ಈ ಪೊರ್ತು ಕಾಣಗ ಸಿರಿಸೀಮೆಗೆ ಪೋದು ಕಾರದೀಯ. ಆಂಡ ತಿಮ್ಮಯ್ಯನ ಮಿತ್ತು ವಶಾದು ಬತ್ತೆ ದಾದ ಮಲ್ಪುಣ ಮಲ್ಲೆ ಅರಸು ಏನನ್ನು ನಂಬುದಿಜೆ ದಂಟದ ಫಿದಾಯಿ ಪಾಡಿ ಅಪ್ಪಣ್ಣಾಂಡ ಎನ್ನ ಕಲೆ ಕಾರ್ಯಕ್ಕೆ ದಾದನ್ ತೋಜ ಹೊಡತ್ತ ಸರಿ ಅಪ್ಪಂಡ ನನ್ನ ದುಮ್ಮುಗ ಆ ಸೀಮೆಗತ್ತು ತಿಮ್ಮಯ್ಯನ ಬೆರಿ ಮತ್ತೊಂದು ಹೋಪೆ ದಾದ ತಿಮ್ಮಯ್ಯ ತಿಮ್ಮಯ್ಯ
ಭಾವಯುದ್ಧದಿ ನಂಬಿಯ ಪತಣವನು ತೋಪಿ
ಅಂದೆ
ಆವ ಬೇಸರ ಬೇಡ ನೆನೆಯಾಪಿನಲ್ಲಿ. ಕೋವಿದನೆ ಕೋವಿದನೆ ನಡೆಸಿಕೊಡುವೆ ನಿಶ್ಚಯ.
ತಿಮ್ಮಯ್ಯ ತಿಮ್ಮಯ್ಯ ತಿಮ್ಮಯ್ಯ, ಅರಸು ಜಾವಡಿ ಪುಣಂಚಿನ ಬರ್ತಡು ನಿನ್ನ ಹೊಸಯಾದ ಬತ್ತಿನಂಚಿನ ದೈವ ಸಾಮಾನ್ಯದ ದೈವ ಕೈಲಾಸಾಧಿಪತಿ ಈಶ್ವರ ದೇವರನ್ನ ಪಡೆದಿ ಪಾರ್ವತಿ ಅಪ್ಪನ ಅಂಶನೇಯಾನ ಮಂತ್ರದೇವತೆ. ಈ ಪೊರ್ತುಗಾನಗ ನಿನ್ನ ಮೈಟು ಬರೆಯಲು ಬಲವಾಯನೊಂದು ಕಾರಣ ಉಂಡು. ಸಿರಿಸೈ ಮೇಡ ನೆಲೆಯಾಡುವಂತ ಉದ್ದೇಶಡು ನಿನ್ನ ವಸೆಯಾದ ಬತ್ತೆ. ಆಂಡ ಅರಸು ಆ ಪಾತಿರನು ತಂಚಿಯೇ ಏನನ್ನು ನಮ್ಮೊಂದು ಬರೊಂದಿಜ್ಜೆ ಐಕ್ ಬೋಳಾದು ನಿನ್ನ ಬೆರಿಸಾಯಾದ ಬೈದಿನ ಯಾನು ನಿಕ್ಕು ವಾ ರೀತಿಗೆ ನಾನು ನಮ್ಮೊಂದು ಬರೀರಾಪುಂಡ ಆ ರೀತಿ ನಾನು ನಮ್ಮೊಂದು ಬಲ. ಆನೆ ಅರಸು ಚಾವಡಿ ಈ ಪಾಟ್ನಂಚಿನ ಭಾಷೆ ಎನ್ನ ಮಿತ್ತಾಜನು ಬಾರ್ದು ಪಂಡತ್ತ ಆ ಪಾತ್ರಣೆಯನ್ನು ಸತ್ಯ ಮಲ್ತು ಕೊರ್ಪೆ. ಆಂಡ ಅವ್ವ ಆತೆ ಎತ್ತು ಕುಡಂಜಿ ಕಾರಣ ಉಂಡು.